Hi friends, welcome back to my YouTube channel. ನಾನು ನಿಮ್ಮ ಮಮತಾ ಮದೇಶ್. ಇವತ್ತು ಸಂಡೇ, ಇವತ್ತು ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಹಾಗೆ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳಿ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಒಂದು engagement ಫಂಕ್ಷನ್ ಇದೆ. ಅದನ್ನು ಅದು ನನ್ನ ತುಂಬ ಬೇಕಾದವಳು, ಅಂದರೆ ನನ್ನ ಕ್ಲಾಸ್ಮೇಟು, ಅವರ ಅಣ್ಣಂದು engagement ಇದೆ. ಅದನ್ನು ಅಟೆಂಡ್ ಮಾಡಬೇಕು, ಇನ್ವೈಟ್ ಮಾಡಿದ್ದಾಳೆ. ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ ಆಲ್ರೆಡಿ. ಟಿಫನ್ ಏನೂ ಮಾಡಲಿಲ್ಲ ಇವತ್ತು, ಡೈರೆಕ್ಟು ರೈಸು ಸಾಂಬಾರೇ ಮಾಡಿಕೊಂಡೆ. ನನ್ನ ಮಕ್ಳಿಗಿಬ್ರಿಗೂ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಆಗಿದ್ದಾರೆ, ಅವರು ಊಟ ಮಾಡ್ತಾಯಿದ್ದಾರೆ. ಈಗ ನಾನು ಕೂಡ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ರೆಡಿಯಾಗಬೇಕು. ಇವತ್ತಿನ ದಿನ ಏನೇನಾಗುತ್ತೆ ಶೇರ್ ಮಾಡ್ಕೊತಾ ಹೋಗ್ತೀನಿ.
ಸ್ನಾನ ಆಯಿತು, ಆ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಹಾಗೆ ಮುಖನ ಫಸ್ಟು ಮೇಕಪ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾನು ಐಸ್ ಕ್ಯೂಬಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಐಸ್ ಕ್ಯೂಬ್ನ ಮುಖಕ್ಕೆಲ್ಲ ಹಚ್ಕೊಂಡಿದ್ದೀನಿ. ಆವಾಗ ಆಯಲ್ಲು ಮತ್ತು ಪೋರ್ಸ್ ಎಲ್ಲ ಲಾಕ್ ಆಗುತ್ತೆ, ಸ್ವೆಟ್ಟಿಂಗ್ ಜಾಸ್ತಿ ಆಗಲ್ಲ ಅಂತ ಐಸ್ ಕ್ಯೂಬ್ಸ್ನ ಯೂಸ್ ಮಾಡಿದ್ದೀನಿ. ಅದಾದಮೇಲೆ ಪಾಂಡ್ಸ್ ವೈ ಪಾಂಡ್ಸ್ದು ಮಾಯ್ಶ್ಚರೈಸರ್ ಕ್ರೀಮ್ ಹಾಕ್ಕೊತಾ ಇದ್ದೀನಿ. ನನ್ನ ಮಗ ಸ್ವಲ್ಪ ಕೇಳ್ದ, ಅವನಿಗೊಂದು ಸ್ವಲ್ಪ ಹಾಕ್ಕೊಡ್ತಾಯಿದ್ದೆ. ಹಾಗೆ ಮಾಯ್ಶ್ಚರೈಸರ್ ಹಾಕಿದ್ಮೇಲೆ ನಾನು ಪ್ರೈಮರ್ ಏನು ಯೂಸ್ ಮಾಡ್ತಿಲ್ಲ, simple C C cream use ಮಾಡಿಕೊಂಡು ಮೇಕಪ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಕತ್ತಿಗೆಲ್ಲ ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡಿಕೊಂಡೆ. ಈಗ ನೈನ್ ಟು ಫೈವ್ ಲ್ಯಾಕ್ಮಿ ಅವ್ರದ್ದು ಸಿ ಸಿ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಒನ್ ಟೋನ್ ಆಗಿ ಕಾಣಲಿ ಅಂತ ನೆಕ್ಕು ಸದಾ ಯೂಸ್ ಮಾಡಿ ಎಲ್ಲ ಕಡೆಯೂ ಟ್ಯಾಪ್ ಮಾಡಿ ಫೇಸ್ಗೆ, ಆಲ್ ಓವರ್ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನನಗೇನು ಅಷ್ಟೊಂದು ಡಾರ್ಕ್ ಸರ್ಕಲ್ ಏನಿಲ್ಲ, ಸ್ವಲ್ಪ ಲೈಟಾಗಿದೆ. ಆದರೆ ಕಾಂಟೋರ್ ಎಲ್ಲ ಮಾಡ್ಕೊತಿಲ್ಲ ನಾನು, ಜಸ್ಟ್ ಸಿ ಸಿ ಕ್ರೀಮ್ನ ಯೂಸ್ ಮಾಡಿ ಮೇಕಪ್ ಮಾಡ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಸ್ವೆಟ್ಟಿಂಗ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಆಯ್ಲಿ ಆಗಬಾರ್ದು ಮತ್ತು ಸ್ವೆಟ್ಟಿಂಗ್ ಆಗಬಾರ್ದು ಅಂತ ಐಸ್ ಕ್ಯೂಬ್ಸ್ನ ಯೂಸ್ ಮಾಡಿದ್ದೆ. ಈಗ ನೋಡಿ, ಎಲ್ಲ ನೈ ನೀಟಾಗಿ ಸಿ ಸಿ ಕ್ರೀಮ್ನೆಲ್ಲ ಅಪ್ಲೈ ಮಾಡಿಕೊಂಡೆ. ನೆಕ್ಗೆ ಮತ್ತು ಇಯರ್ಸ್ಗೆಲ್ಲ ನೀಟಾಗಿ ಅದು ಫೇಸ್ಗೆ ಅಬ್ಸರ್ವ್ ಆದಮೇಲೆ ನೀಟಾಗಿ ಕಾಣುತ್ತೆ, ಬ್ಲೆಂಡ್ ಆಗಿ ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು. ಹಾಗೆ ಲೂಸ್ ಪೌಡರ್ನ ಟ್ರಾನ್ಸ್ಲೂಸೆಂಟ್ ಅಲ್ಲ ಸಾರಿ ಕಾಂಪ್ಯಾಕ್ಟ್ ಪೌಡರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾನು ಜಾಸ್ತಿ ಹೆವಿ ಮೇಕಪ್ಪು ಏನು ಮಾಡ್ಕೊಂಡಿಲ್ಲ, ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲನೂ ನೀಟಾಗಿ ಅದನ್ನು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಈಗ ಕಾಂಪ್ಯಾಕ್ಟ್ ಪೌಡರೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದಾಗಿದೆ. ಡ್ಯಾಸ್ಲರ್ ಅವ್ರದ್ದು ಕಾಜಲ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಕಾ ಮೇಕಪ್ ಮಾಡ್ಕೊಂಡಾದ್ಮೇಲೆ ಕಾಜಲ್ ಇಲ್ಲ ಅಂತಂದರೆ ಮೇಕಪ್ಪು ಲುಕ್ಕೇ ಇರಲ್ಲ ಅಲ್ವಾ? ಪ್ರತಿಯೊಂದು ಪ್ರಾಡಕ್ಟ್ಗೂ ಪ್ರತಿಯೊಂದು ಥರ ಫೇಸಲ್ಲಿ ಲುಕ್ಕು ತೋ ಬರುತ್ತೆ. ಹಾಗೆ ಈಗ ಲಿಪ್ಸ್ಟಿಕ್ ಹಾಕಿದ್ಮೇಲೆ ಇನ್ನೂ ಲುಕ್ಕಾಗಿ ಕಾಣ್ತೀನಿ. ಅದು ಫೇಸು ಇದರಲ್ಲಿ ಕ್ಯಾಮ್ರಾದಲ್ಲಿ ನೋಡಿ ಹಚ್ಕೊಂಡ್ರೆ ನೀಟಾಗಿ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಮಿರರಲ್ಲಿ ಹಾಕ್ಕೊತಾ ಇದ್ದೀನಿ.
ಲಿಪ್ಸ್ಟಿಕ್ಕು ಅಷ್ಟೇ ಪಿಂಕಿಶ್ ಯೂಸ್ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಹೈಲೈಟ್ ಮಾಡ್ಕೊತಿಲ್ಲ. ಲಿಪ್ಸ್ಟಿಕ್ಕು ಅಷ್ಟೇ ನಾನು ಜಾಸ್ತಿ ಹೆವಿ ಏನು ಹಾಕ್ಕೊಳ್ಳೋದಿಲ್ಲ, ಲೈಟಾಗೇ ಅಪ್ಲೈ ಮಾಡ್ಕೊತೀನಿ. ಮ್ಯಾಟ್ ಫಿನಿಶ್ ಆದ್ದರಿಂದ ಅದು ಜಾಸ್ತಿ ಡಾರ್ಕಾಗೆ ಕಾಣಿಸುತ್ತೆ. ಈಗ ಮೇಕಪ್ ಎಲ್ಲ ಆಯಿತು, ಒಂದು ಬಿಂದಿ ಇಟ್ಕೊಂಡ್ರೆ ಮೇಕಪ್ ಕಂಪ್ಲೀಟಾಗಿ ಮುಗಿಯುತ್ತೆ. ನಾನು ಸಿಂಪಲಾಗಿರೋ ಚಿಕ್ಕ ಬಿಂದಿ ಇಟ್ಕೊಂಡೆ, ಐಬ್ರೋಸ್ ಎಲ್ಲ ಏನು ಫಿಲ್ ಮಾಡಿಕೊಳ್ಳಿಲ್ಲ, ಯಾಕಂದರೆ ನನಗೆ ತಿಕ್ನೆಸ್ಸೇ ಇದೆ, ಅದಕ್ಕೋಸ್ಕರ ನಾನು ಐಬ್ರೋಸ್ ಏನು ಫಿಲ್ ಮಾಡಿಕೊಳ್ಳಿಲ್ಲ. ಇಯರಿಂಗ್ಸ್ ಎಲ್ಲ ಹಾಕ್ಕೊಂಡು ತೋರಿಸ್ತೀನಿ ನೋಡಿ. ಈಗ
ಫೈನಲಿ engagement ಗೆ ರೆಡಿ ಆಗಿದ್ದೀನಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಫಂಕ್ಷನ್ಗೆ ಹೊರಟಿದ್ದೀನಿ. ಅಲ್ಲಾದರೆ ವಿಡಿಯೋ ಮಾಡ್ತೀನಿ, ಆಗಲಿಲ್ಲ ಅಂತಂದರೆ ನೆಕ್ಸ್ಟು ಸಂಜೆ ನಾನು ಶೇರ್ ಮಾಡ್ಕೊತೀನಿ. ಬಾಯ್, ಆಮೇಲೆ ಸಿಗ್ತೀನಿ. ಈಗ ಫಂಕ್ಷನ್ ಮುಗೀತು, ಊಟ ಆಯಿತು, ಈಗ ಹೊರಡ್ತಾ ಇದ್ದೀನಿ ನಾನು ನನ್ನ ಮಕ್ಕಳು. ಫಂಕ್ಷನ್ ಮುಗೀತು, ಸ್ವಲ್ಪ ಸ್ಟ್ರೈನ್ ಅನಿಸ್ತಿತ್ತು. ಗಾಡೀಲಿ ಜರ್ನಿ ಮಾಡಿರೋದ್ರಿಂದ ಸ್ವಲ್ಪ ಬಿಸಿಲು ಸಖತ್ತಿದೆ. ಸೊ ಅದರಿಂದ ನನಗೆ ಸಖತ್ತು ಟಯರ್ಡ್ ಆದಂಗೆ ಅನಿಸ್ತಿತ್ತು. ಬಂದು ಡ್ರೆಸ್ ಚೇಂಜ್ ಮಾಡಿ ಫೇಸ್ ವಾಶ್ ಮಾಡಿ ಮಲ್ಕೊಂಡು ಈಗ ಎದ್ದಿದ್ದೀನಿ. ಈಗ ಟೈಮು ಒಂದು ಇದು ಫೈವ್ ತರ್ಟಿ ಆಗೈತೆ. ಮತ್ತು ನಮ್ಮ ಮನೆಯವ್ರದ್ದು ಸ್ಲಿಪ್ಪರ್ ಬೇರೆ ಕಟ್ಟಾಗ್ಬಿಟ್ಟೈತೆ, ಅವ್ರಿಗೆ ಸ್ಲಿಪ್ಪರ್ ಬೇರೆ ಹವಾಯಿ ಹಾಕ್ಕೊಂಡಿದ್ದಾರೆ, ಅದು ಅವ್ರು ಲೈಕ್ ಮಾಡಲ್ಲ ಜಾಸ್ತಿ. ಹಾಗಾಗಿ ಸ್ಲಿಪ್ಪರ್ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅವರು ಯಾವ ಥರ ಲೈಕ್ ಮಾಡ್ತಾರೆ ಅಂತಂದರೆ, ಜಾಸ್ತಿ ಕಾಲು ತುಂಬ ಸ್ಲಿಪ್ಪರ್ ಇರಬಾರ್ದು, ಗಾಳಿ ಆಡ್ತಾ ಇರಬೇಕು, ಅವ್ರಿಗೆ ಸ್ವೆಟ್ಟಿಂಗ್ ಆಗುತ್ತೆ, ಅದಕ್ಕೋಸ್ಕರ ಈಗ ಸ್ಲಿಪ್ಪರ್ ಶಾಪ್ಗೆ ಹೋಗ್ತಾಯಿದ್ದೀನಿ. ನೋಡಬೇಕು ಯಾವ್ದು ತೊಗೊಳೋದು ಅಂತ. ಅವ್ರು ಸ್ವಲ್ಪ ಇವತ್ತು ಬ್ಯುಸಿ ಇರೋದ್ರಿಂದ ನಾನೇ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಸ್ಲಿಪ್ಪರ್ ಶಾಪ್ಗೆ ಹೋಗಿದ್ದೆ, ಸ್ಲಿಪ್ಪರ್ನ ನೋಡಿದೆ, ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದೆ ತೊಗೊಳ್ತೀನಿ ಅಂತ. ಸೊ ಅವರಂದರು ಇವಾಗ ಇದೆಯಲ್ಲ ಬೇಡ ಬಾ, ನಾನೇ ನೆಕ್ಸ್ಟ್ ಟೈಮ್ ಹೋದಾಗ ತೊಗೊತೀನಿ ಅಂತಂದರು. ಸೊ ಅದಕ್ಕೆ ಬೇಡ ಅಂತ ಬಂದುಬಿಟ್ಟೆ. ಮತ್ತು ತುಂಬ ದಿನದಿಂದ ಎಣ್ಣೆ ಹಾಕಿಲ್ಲ, ತಲೆ ತುಂಬ ನೋವ್ತಿದೆ. ಅದಕ್ಕೆ ಈಗ ಒಂದು ಮಾಮೂಲಿ ಯಾವುದು ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿಕೊಂಡು ಅದನ್ನು ಕಾಯಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಅವಾಗ ಹಾಕೋದಿಕ್ಕೆ ಮಾತ್ರ ನಾನು ರೆಡಿ ಮಾಡಿ ಏನು ಇಟ್ಕೊಂಡಿಲ್ಲ, ಅವಾಗ ಹಾಕೋದಿಕ್ಕೆ ಮಾತ್ರ ರೆಡಿ ಮಾಡ್ಕೊತೀನಿ. ನಾನು ನನ್ನ ಮಕ್ಕಳು ಈಗ ಹಾಕ್ಕೊತೀವಿ. ನೈಟ್ ನಮ್ಮ ಮನೆಯವ್ರು ಬಂದಾಗ ಹಾಕ್ತೀನಿ.
ಹೇಗೆ ಮಾಡ್ಕೊತೀನಿ ಅಂತ ನೋಡೋಣ ಬನ್ನಿ.
ನೋಡಿ, ನಾನು ಒಂದು ನಾಲ್ಕರಿಂದ ಐದು ಸ್ಪೂನು ಕ್ಯಾಸ್ಟ್ರ್ ಆಯಿಲು, ಒಂದು ಐದು ಸ್ಪೂನು ಕೊಕೊನಟ್ ಆಯಿಲು ಹಾಕ್ಕೊಂಡು, ಒಂದು ಹಾಫ್ ಸ್ಪೂನ್ ಮೆಂತ್ಯ ಹಾಕ್ಕೊಂಡು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಅದಕ್ಕೆ ಒಂದು ಕಡ್ಡಿ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನಾನೇನು ರೆಡಿ ಮಾಡಿ ಇಟ್ಕೊಳ್ಳಲ್ಲ ಯಾವಾಗ್ಲೂ. ನಾವು ಅಪ್ಲೈ ಮಾಡಬೇಕು ಅನ್ನೋದು ಸ್ವಲ್ಪ ಹೊತ್ತಲ್ಲಿ ನಾನು ಈ ಥರ ಮಾಡಿ ರೆಡಿ ಮಾಡಿ ರೆಡಿ ಮಾಡಿ ಹಾಕ್ಕೊತೀನಿ. ಆವಾಗ ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಏನು ರೆಡಿ ಮಾಡಿ ಇಟ್ಕೊಳ್ಳಲ್ಲ. ಯಾವಾಗ್ಲೂ ಅಷ್ಟೇ ನಾನು ತಲೆಗೆ ಅಪ್ಲೈ ಮಾಡುವಾಗ ಕಾಯಿಸಿ ರೆಡಿ ಮಾಡ್ಕೊತೀನಿ. ಈಗ ನಾನು ನನ್ನ ಮಕ್ಳು ಹಾಕ್ಕೊತಾ ಇದ್ದೀವಿ. ನಾ ನೈಟು ನಮ್ಮ ಮನೆಯವ್ರು ಬಂದಾಗ ಅವ್ರಿಗೆ ಹಾಕ್ಕೊಡ್ತೀನಿ. ಅದೆಲ್ಲ ನೊರೆ ನೊರೆ ಬರೋ ತನಕ ನೀಟಾಗಿ ಚೆನ್ನಾಗಿ ಅದರಲ್ಲಿ ಸೊಪ್ಪಿನ ಅಂಶ ಎಲ್ಲ ಎಣ್ಣೆ ಜೊತೆ ಬಾಯ್ಲ್ ಆಗೋ ತನಕ ಮಾಡ್ಕೊಳ್ಳಿ. ಈಗ ನೋಡಿ ಅದಾಗಿದೆ, ಸ್ವಲ್ಪ ಬಿಸಿ ಇದೆ. ಆ ಬಿಸಿ ಆರಿದ್ಮೇಲೆ ನಾವು ಮಕ್ಕಳು ನಾನು ಎಲ್ಲರೂ ಅಪ್ಲೈ ಮಾಡ್ಕೊತೀವಿ. ಅದಕ್ಕೆ ಇಟ್ಟಿದ್ದೀನಿ. ಈಗ ನನ್ನ ಮಗ ದೊಡ್ಡವನು, ಅಮ್ಮ ಘಮ ಘಮ ಅಂತಿದೆ, ಘಮ ಘಮ ಅಂತಿದೆ ಅಂತಿದ್ದ. ಅದ್ರ ಫ್ಲೇವರ್ ಅಷ್ಟು ಚೆನ್ನಾಗಿ ಬರ್ತಿತ್ತು ಮೆಂತ್ಯದು ಮತ್ತು ಕರಿಬೇವಿನ ಸೊಪ್ಪಿಂದು. ಅದಕ್ಕೆ ಅವರು ಅಲ್ಲೇ ನಿಂತಿದ್ದಾರೆ ಇಬ್ಬರೂ ಸ್ಮೆಲ್ ತಗೊತ. ಈಗ ನಾನು ಮಕ್ಳಿಗೆ ಅಪ್ಲೈ ಮಾಡ್ತಾಯಿದ್ದೀನಿ ನಾನು.
ಮಕ್ಳ ಜೊತೆ ಆಟ ಆಡಿ ಎಣ್ಣೆ ಅಪ್ಲೈ ಮಾಡೋಷ್ಟರಲ್ಲಿ ಟೈಮೇ ಆಯಿತು. ಸ್ವಲ್ಪ ಡ್ರೈ ಆಗೋ ತನಕ ನಾವು ಆಚೆ ಕಡೆ ನಾ ನಾನು ನನ್ನ ಮಕ್ಕಳೆಲ್ಲ ಆಚೆ ಕಡೆ ಇದ್ದೋ. ಈಗ ಎಣ್ಣೆ ಆರಿದೆ, ಈಗ ಹುಡುಗ್ರಿಗೆ ಹಾಕ್ತಾಯಿದ್ದೀನಿ. ತಲೆನೋವು ಏನಾದರೂ ಇದ್ದರೆ ಮತ್ತು ಸ್ಟ್ರೆಸ್ ಫ್ರೀ ಆಗುತ್ತೆ.
ನಾನು ಉಸ್ಕತಾನೆ.
ಮತ್ತು ಕೂದಲು ಉದ್ರಲ್ಲ, ಈ ಥರ ನ್ಯಾಚುರಲ್ಲಾಗಿ ಕರಿಬೇವಿನ ಸೊಪ್ಪು ಮತ್ತು ಮೆಂತ್ಯ ಎಲ್ಲ ಹಾಕಿರ್ತೀವಲ್ಲ, ಆದಷ್ಟು ತಂಪು. ಮತ್ತು ಕರಿಬೇವು ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂತಂದರೆ ಬೇಗ ಬ್ಲ್ಯಾಕ್ ಕೂದಲು ಬರಲ್ಲ ಅನ್ನೋದಕ್ಕೋಸ್ಕರ, ಮತ್ತು ಬ್ಲ್ಯಾಕ್ ಆಗಿರುತ್ತೆ ಹೇರು, ಅಲ್ಲ ಸಾರಿ ವೈಟ್ ಕೂದಲು ಬರಲ್ಲ ಅಂತ ಯೂಸ್ ಮಾಡ್ತಾರೆ.
ಅದು
ಮತ್ತು ಅಷ್ಟು ಬೇಗ ಬ್ಲ್ಯಾಕ್ ಆಗ ಬ್ಲ್ಯಾಕ್ ಕೂದಲು ವೈಟ್ ಆಗಲ್ಲ, ಮತ್ತು ಬ್ಲ್ಯಾಕಿಶ್ ಆಗಿ ಜಾಸ್ತಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಕರಿಬೇವನ್ನ ಯೂಸ್ ಮಾಡ್ತಾರೆ. ಎಷ್ಟು ಘಮ ಹೊಡಿ ಬರ್ತಿದೆ ಅಂತಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಸಖತ್ತು ಫ್ಲೇವರು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಜಸ್ಟ್ ಮೆಂತ್ಯ ಮೆಂತ್ಯ ಒಂದು ಒಂದು ಅರ್ಧ ಟೀ ಸ್ಪೂನ್ ಮೆಂತ್ಯ, ಅದನ್ನು ಕ್ರಷ್ ಮಾಡಾದರೂ ಹಾಕಿ, ಹಂಗೇನಾದ್ರು ಹಾಕಿ, ಮತ್ತು ಕರಿಬೇವಿನ ಸೊಪ್ಪು, ಇಷ್ಟೇ. ಇಷ್ಟನ್ನ ಹಾಕಿ ಮಸಾಜ್ ಮಾಡಿ. ಬಾಚಣಿಗೆ ಅಂತೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಬಾಚಣಿಗೆ ಹಾಕದೆ ವಿತೌಟು ಹಂಗೆ ಈ ಆಯಿಲ್ ಅಪ್ಲೈ ಮಾಡ್ತಿರಲ್ಲ ಹಂಗೆ ಬಿಟ್ಬಿಡಿ. ಈಗ ಚಿಕ್ಕವನ್ಗೆ ಹಾಕ್ಕೊಡ್ತಾ ಇದ್ದೀನಿ, ದೊಡ್ಡವನ್ದಾಯಿತು. ಸಾಕತ್ತಶು ಗಮ್ಮಂತೈತಾ? ಸೂಪರ್.
ಒಂದೇ ganesha.
ಅದು ಪಿಲ್ಲೋ ಎಲ್ಲ ಇದಾಗ್ಬಿಡುತ್ತೆ. ನೀವು ಆಯಿಲ್ ಅಪ್ಲೈ ಮಾಡಿದಾಗ ಒಂದು ವೇಸ್ಟ್ ಯಾವುದಾದ್ರೂ ಕಾಟನ್ ಬಟ್ಟೆ ಇದ್ದರೆ ಪಿಲ್ಲೋ ಮೇಲೆ ಹಾಕಿ ನೈಟು ಓವರ್ ನೈಟ್ ಮಲ್ಕೊಳ್ಳಿ. ಆ ತಣ್ಣಗೆ ತಲೆ ತಂಪಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ನಿದ್ದೆನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಇದು ಒಂದು ಸಲ ನೀವು ಒಂದ್ಸಲ ಕಾಯಿಸಿ ಅಪ್ಲೈ ಮಾಡಿ ನೋಡಿ. ಸ್ನಾನ ಮಾಡಿದಾಗಲೂ ಅಷ್ಟೇ ಹೇರು ಅಷ್ಟೇ ಫ್ರೆಶ್ಶಾಗಿ ಗಮ್ ಅಂತ ಇರುತ್ತೆ. ನಾನು ಅವಾಗ ಜಾಸ್ತಿ ಕಾಯಿಸಿ ಇಟ್ಕೊಳ್ಳಲ್ಲ, ಯಾಕಂತಂದರೆ ಫ್ಲೇವರ್ ಅಷ್ಟಿರಲ್ಲ ಅಂತ. ನಾನು ಆವಾಗ ಅಪ್ಲೈ ಮಾಡೋ ಬಿಫೋರ್ ಮುಂಚಿತವಾಗೇ ನಾನು ನನಗೆ ಎಷ್ಟು ಬೇಕು ನನಗೆ, ನಮ್ಮ ಮನೆಯವ್ರಿಗೆ, ನನ್ನ ಮಕ್ಕಳಿಗೆ ಅಷ್ಟನ್ನು ನಾನು ರೆಡಿ ಮಾಡ್ಕೊತೀನಿ. ಆವಾಗ ಆವಾಗ ಫಟಾಫಟ್ ಅಂತ ರೆಡಿ ಮಾಡ್ಕೊತೀನಿ. ಕೆಲವೊಬ್ಬರು ರೆಡಿ ಮಾಡಿ ಕೂಡ ಯೂಸ್ ಮಾಡ್ತಾರೆ, ಹಾಗೂ ಕೂಡ ಮಾಡ್ಬೋದು. ಅಂದರೆ ಫ್ಲೇವರ್ ಜಾಸ್ತಿ ಇರಲ್ಲ ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡ್ಕೊತೀನಿ. ಮತ್ತು ಅಷ್ಟು ಫ್ರೆಶ್ನೆಸ್ ಇರುತ್ತೆ. ಸ್ಮೆಲ್ಲಂತೂ ಸಖತ್ತಾಗಿದೆ. ನನಗಂತೂ ಒಂಥರ ಆಯುರ್ವೇದಿಕ್ ಇಂದನೇ ತಂದಿದ್ದೀನೇನೋ ಅನ್ನೋ ಫ್ಲೇವರ್ ಬರ್ತಿದೆ ನನಗೆ.
ಈಗ ನಾನು ಕೂಡ ನೀಟಾಗಿ ಸಿಕ್ಕೆಲ್ಲ ಬಿಡಿಸ್ಕೊಂಡು ತಲೆನ ಬಾಚ್ಕೊಂಡಿದ್ದೆ. ಎಣ್ಣೆ ಹಾಕೋಕ್ಕೂ ಮುಂಚೆನೇ ನೀವು ಬಾಚಣಿಗೆ ಯೂಸ್ ಮಾಡಿ, ಅದಾದಮೇಲೆ ಎಣ್ಣೆ ಹಾಕಿದ್ಮೇಲೆ ಬಾಚಣಿಗೆ ಯೂಸ್ ಮಾಡಿ ನೀಟಾಗಿ ಬಗ್ದು ಬಗ್ದು ಹಾಕ್ಕೊಳ್ಳಿ. ನಾನು ವಾಯ್ಸ್ ಡಿಸ್ಟರ್ಬೆನ್ಸ್ ಇತ್ತು, ಮತ್ತೆ ಸ್ಟಾ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ ಥರ ನೀಟಾಗಿ ಬಗ್ದು ಬಗ್ದು ಹೇರ್ಗೆ ಅಪ್ಲೈ ಮಾಡಿ. ನಾನು ಯಾವಾಗಲೂ ಕೈಯಲ್ಲೇ ಹಾಕ್ಕೊಳ್ಳೋದು. ಕಾಟನ್ನಿಂದ ಕೂಡ ಯೂಸ್ ಮಾಡ್ಬೋದು. ಕಾಟನ್ ಬಡ್ ಮಾಡಿಕೊಂಡು ಅದನ್ನು ಎಣ್ಣೆಲಿ ಡಿಪ್ ಮಾಡಿ ಸ್ಕ್ಯಾಲ್ಫ್ಗೆ ಹಚ್ಬೋದು. ಆ ಥರನೂ ಕೂಡ ಮಾಡ್ಬೋದು. ನಾನು ಆ ಥರ ಮಾಡ್ಕೊಳ್ಳಲ್ಲ. ಎಣ್ಣೆ ಹಾಕ್ಕೊಳ್ಳೋದಕ್ಕೆ ಅಂತಲೇ ಮಾಮೂಲಿ ರೂಟ್ಗೆ ಮೀಶೋದಲ್ಲಿ ಬಾಟಲ್ಗಳನ್ನ ಬಿಟ್ಟಿದ್ದಾರೆ, ಬೇಕಂದರೆ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಆಯಿಲ್ನ ಫಿಲ್ ಮಾಡಿ ಅದರಲ್ಲಿ ಹಾಕಿ ಡೈರೆಕ್ಟು ಸ್ಕ್ಯಾಲ್ಫ್ಗೆ ಹಾಕ್ಕೋಬೋದು. ಚೆನ್ನಾಗಿದೆ ಅದು ಕೂಡ. ನನಗೆ ಸಖತ್ತು ತಲೆನೋವು ಇರೋದ್ರಿಂದ ಇವತ್ತು ಜಾಸ್ತಿನೇ ಎಣ್ಣೆ ಅಪ್ಲೈ ಮಾಡ್ಕೊತಾ ಇದ್ದೀನಿ, ತಂಪಾಗಲಿ ಅಂತ. ಜಾಸ್ತಿ ಹೀಟ್ ಆಗಿಬಿಟ್ಟಿದೆ, ಅಂದರೆ ಚಿಕನ್ನು ಮಟನ್ ಎಲ್ಲ ಜಾಸ್ತಿ ತಿಂದಿದ್ದೀವಿ ಈ ಟೈಮಲ್ಲಿ. ಅದಕ್ಕೋಸ್ಕರ ಈ ಥರ ಹಬ್ಬಗಳು, ಈ ಬೇಸಿಗೆಲೇ ಹಬ್ಬಗಳಲ್ವ, ಸೊ ಅದರಿಂದ ಜಾಸ್ತಿ ಫಂಕ್ಷನ್ ಅಟೆಂಡ್ ಮಾಡಿ ಚಿಕನ್ನು ಮಟನ್ ತಿಂದು ಅರ್ಧ ಹೀಟಾಗಿದೆ. ಈಗ ಎಲ್ಲ ನೀಟಾಗಿ ಹಚ್ಕೊಂಡಿದ್ದಾಯಿತು. ಈಗ ಹೇರ್ಗೆ ಪೋನಿ ಹಾಕಿದ್ದೀನಿ ನೋಡಿ ನೀಟಾಗಿ.
ಕೊಂಡು ಮಸಾಜ್ ಮಾಡಿಕೊಂಡೆ, ಎಲ್ಲ ನೀಟಾಗಿ ಎತ್ತಿ ಕಟ್ಕೊಂಡಿದ್ದೀನಿ. ಬಾಚಣಿಗೆ ಹಾಕ್ದೆ ನೀಟಾಗಿ ಎತ್ತಿ ಕಟ್ಕೊಬೇಕು. ಮತ್ತು ಈಗ ನೈಟ್ ಊಟಕ್ಕೆ ನಾನು ಬೆಳಗ್ಗೆನೇ ಅಡುಗೆ ಮಾಡಿಬಿಟ್ಟು ಹೋಗಿದ್ದೆ. ನಮ್ಮ ಮನೆಯವರು ಮಧ್ಯಾಹ್ನ ಯಾರ್ದೋ ಫ್ರೆಂಡ್ ಫಂಕ್ಷನ್ನು, ದೇವ್ರ ಹಬ್ಬ ಅಂದ್ಬಿಟ್ಟು ಮಟನ್ ಊಟಕ್ಕೆ ಹೋಗಿದ್ರು. ನಾನು ನನ್ನ ಫ್ರೆಂಡ್ ಅವ್ರ ಅಣ್ಣಂದು engagement ಅಂತ ನಾನು ಬೆಳಗ್ಗೆನೇ ಹೊರ್ಟೋಗಿದ್ದೆ. ಬೆಳಗ್ಗೆ ಮಾಡಿರೋ ರೈಸು ಸಾಂಬಾರು ಹಂಗೆ ಉಳ್ಕೊಬಿಟ್ಟಿದೆ. ಈಗ ನೈಟ್ಗೆ ಅದನ್ನೇ ಮಾ ಅದನ್ನೇ ತಿನ್ಕೊತಿದ್ದೀವಿ. ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡ್ಕೊಂಡಿದ್ದೆ. ಅದಕ್ಕೆ ಮಕ್ಕಳಿಗೋಸ್ಕರ ಎಗ್ ಬುರ್ಜಿ ಮಾಡಮ್ಮ ಅಂತ ಕೇಳಿದ್ರು. ಸ್ವಲ್ಪ ನುಗ್ಗೆ ಸೊಪ್ಪು ತಗೊಂಡಿದ್ದೆ. ಈಗ ನುಗ್ಗೆ ಸೊಪ್ಪು ಹಾಕಿ ಎಗ್ ಬುರ್ಜಿ ಮಾಡ್ಕೊತ.